ಮತ್ತೆ ಇಡೀ ರಾಜ್ಯ ತುಂಬಾ ಮಾಡ್ತಿದ್ರು ಇಡೀ ರಾಜ್ಯ ತುಂಬಾ ಜನಾಕ್ರೋಶ ಬೆಲೆ ಏರಿಕೆ ಬಗ್ಗೆ ಮಾಡ್ತಾರೆ ಮಾಡ್ಲಿಕ್ಕೆ ಅವರಿಗೆ ಹಕ್ಕಿದ್ದಾರೆ ಪ್ರಜಾಪ್ರಭುತ್ವದಲ್ಲಿ ಮತ್ತ ಅವ್ರಿಗೆ ವಿರೋಧ ಪಕ್ಷದಲ್ಲಿ ಕೂಡ ಇದ್ದಾರೆ ಅವರು ಸೊ ಮಾಡ್ಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ ಹಕ್ಕಿದೆ ಮಾಡ್ತಿದ್ರು ಜಾತಿ ಜನಗಣತಿ ವಿಚಾರದಲ್ಲಿ ನಿಮ್ಮ ನಾಯಕರು ಅಪಸ್ವರ ಇರ್ತಾ ಇದ್ರು ಅದರಲ್ಲೂ ಏನು ಒಕ್ಕಲಿಗರು ಸ್ವಾಭಾವಿಕ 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 ಏನು ಇದು ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ಎಲ್ಲಿಯೂ ಯಾವುದೇ ವರದಿ ಬಂದಾಗ ನೂರಕ್ಕೆ ನೂರು ಯಾರು ಒಪ್ಕೊಳ್ಳ ಅವ್ರವ್ರ ಅಭಿಪ್ರಾಯ ಹೇಳ್ತಾರೆ ವೈಯಕ್ತಿಕವಾಗಿ ಅಭಿಪ್ರಾಯ ಹೇಳ್ತಾರೆ ಸಮಾಜ ವತಿಯಿಂದ ಹೇಳ್ತಾರೆ ಇದೇನು ಸ್ವಾಭಾವಿಕ ಇನ್ನು ಅಂತಿಮವಾಗಿ ಚರ್ಚೆ ಆಗಿಕ್ಕೆ ಅದಕ್ಕೆ ಭಾಳಷ್ಟು ಮಾನದಂಡಗಳಿದೆ ಸೊ ಅದೆಲ್ಲ ಆದಮೇಲೆ ಇನ್ನೂ ನಾಳೆ ಕ್ಯಾಬಿನೆಟ್ ಇದೆ ವಿಶೇಷ ಕ್ಯಾಬಿನೆಟ್ ಅದಕ್ಕೋಸ್ಕರ ಇದೆ ಚರ್ಚೆ ಮಾಡಲಿಕ್ಕೆ ಮಂತ್ರಿಗಳ ಅಭಿಪ್ರಾಯ ಹೇಳಲಿಕ್ಕೆ ಇದೆ ಆದಮೇಲೆ ಇನ್ನೂ ಮುಂದಿನ ಸ್ಟೆಪ್ಪು ಹೋಗ್ಬೋದು ಇನ್ನು ಭಾಳಷ್ಟು ಅವಕಾಶಗಳ ಸ್ಟೆಪ್ಗಳಿದೆ ನಾವು ಕೂಡ ಹೇಳಿದ್ದೀವಿ ಅಷ್ಟು ತರಾತುರಿಯಲ್ಲೇ ಮಾಡೋ ಸರ್ಕಾರ ಏನ್ ಮಾಡೋದಿಲ್ಲ ಎಲ್ಲ ಸಾಧಕ ನೋಡಿನ ಅದ್ರ ಬಗ್ಗೆ ನಿರ್ಧಾರ ನೋಡಿ ಅದು ಸರ್ಕಾರ ಮಾಡೆಲ್ಲ ಕಷ್ಟಪಟ್ಟು ಮಾಡಿದೆ ಸೊ ಇದ್ರಿಂದ ಯಾವುದೇ ರಾಜಕೀಯ ಲಾಭ ಲಾಭನಷ್ಟೇನಾಗುದಿಲ್ಲ ಇದಿರೋದು ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿ ಜನಸಂಖ್ಯೆ ಯಾವುದೇ ಸರ್ಕಾರಿ ಯೋಜನೆ ಮಾಡ್ಬೇಕಾದ್ರೆ ಒಂದು ಅವ್ರ ಕಡೆ ಅಂಕಿ ವಹಿಸಬೇಕಾದ್ ಯಾವ ಜಾತಿಯಲ್ಲಿ ಎಷ್ಟು ಹೆಂಗಿದೆ ಅವ್ರದ್ದು ಏನಿದೆ ಅಂತ ಅದಾಗಿದೆ ಸೊ ಇನ್ನು ನಾನು ಕೂಡ ಮೊನ್ನೆ ಅಧಿವೇಶನದಲ್ಲಿ ಚರ್ಚೆ ಆಗ್ಬೇಕಂತ ಹೇಳಿದ್ದು ಅಧಿವೇಶನಲ್ಲಿ ಈಗ ಏನು ಹೇಳ್ತಾರೆ ಇವರೆಲ್ಲ ಹೊರಗಡೆ ಹೇಳ್ತಿದ್ದಾರೆ ಕೆಲವರು ಬಹಿರಂಗವಾಗಿ ಕೆಲವರು ಗುಪ್ತವಾಗಿ ಸೇವೆ ಮಾಡ್ತಿದ್ದಾರೆ ಅವ್ರ ಆತಂಕ ಏನಿದ್ರು ಕೂಡ ಬಹಿರಂಗವಾಗಿ ಹೇಳಲಿಕ್ಕೆ ಸದನ ಕಲೀಬೇಕು ಸ್ಪೆಷಲ್ ಆಗಿ ಹಾಗೆ ಈಗ ನಾವು ಸ್ಪೆಷಲ್ ಕ್ಯಾಬಿನೆಟ್ ಕರಿತಾ ಇದ್ವಿ ಒಂದಿಕ್ ಡಿಸ್ಕಶನ್ ಮಾಡ್ತಾ ಇದ್ವಿ ಅದಕ್ಕೆ ಸದನ ಕರೆದ್ರೆ ಒಳ್ಳೇದು ಯಾಕಂದ್ರೆ ಅವ್ರ ಏನಿದೆ ಅನ್ನೋದು ರಾಜ್ಯದ ಜನತೆ ಗೊತ್ತಾಗುತ್ತೆ ಸಜೆಸ್ಟ್